Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ಕಂಟೆಂಟು ಏನಪ್ಪ ಅಂದರೆ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡ್ಕೊ ಬಂದಿರ್ತೀರ, ನಂದು ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಯಾವ ಸ್ಕ್ಯಾನಿಂಗ್ ಮಾಡಿಸ್ದೆ, ನನಗಾದಂಥ ಪ್ರಾಬ್ಲಮ್ ಏನು, ಮತ್ತು ಅದು ನಿಮಗೇನಾದರೂ ಆದರೆ ಭಯ ಪಡದೆ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಟಿಪ್ಸ್ನ ಹೇಳ್ಕೊಡ್ತೀನಿ ನಾನು ಇದರಲ್ಲಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಎಸ್, ಈಗ ನಾವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ನಾವು ಫಸ್ಟು ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಅಂತ ಹೋಗ್ತೀವಿ. ಅದೇ ರೀತಿ ನಂದು ಇದು ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿದು ನಾನು ಶೇರ್ ಮಾಡ್ಕೋತಿರೋದು. ಫಸ್ಟು ನಾನು 2 ಮಂತ್ಸ್ಗೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ದೆ. ಅದರಲ್ಲಿ ಎಲ್ಲ ನಾರ್ಮಲ್ ಇದೆ ಅಂತ ಬಂತು, ಎಲ್ಲ ಬೇಬಿ ಚೆನ್ನಾಗಿದೆ ಅಂತ ಬಂತು. ಅದಾದಮೇಲೆ ಈಗ ನಾನು ಫಸ್ಟು ಪಾಪುನಲ್ಲಿ 3 ಮಂತ್ಸಿಗೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಅದಾದಮೇಲೆ 5.5 ಮಂತಿಗೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಆ ಥರ ಇತ್ತು. ಬಟ್ ಇದರಲ್ಲಿ ಈಗ 2 ಮಂತ್ಸಿಗೆ ಒಂದು ಸ್ಕ್ಯಾನಿಂಗ್ ಮಾಡಿಸಾದ್ಮೇಲೆ ಮತ್ತೆ 4 ಮಂತ್ಸ್ಗೆ NT scan ಅಂತ ಮಾಡಿಸ್ಬೇಕು. ಇದನ್ನ ಮೇಯ್ನಾಗಿ ಮಾಡಿಸೋದು ಏನಕ್ಕೆ ಅಂತ ಅಂದರೆ, ಪಾಪುದು ಬೇಬಿದು ಬ್ಯಾಕ್ ಬೋನು ಮತ್ತು ಹೆಡ್ದು ನೋಡೋಕ್ಕೆ ಅಂತ ಅಂದ್ಬಿಟ್ಟು NT ಸ್ಕ್ಯಾನ್ನ ಮಾಡ್ತಾರೆ. ಹಾಗೆಯೇ ನನಗೂ 4 ಮಂತ್ಸ್ದು NT scan ಮಾಡಿಸಿ ಅಂತ ಬರ್ಕೊಟ್ಟಿದ್ರು. ಹಾಗೆ ಈಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಕೆಲವೊಬ್ರಿಗೆ ವಾಮಿಟ್ ಇರುತ್ತೆ, ಕೆಲವೊಬ್ರಿಗಿರಲ್ಲ. ನನಗಂತೂ ಫಸ್ಟ್ನೇ ಪ್ರೆಗ್ನೆನ್ಸಿಲೂ ತುಂಬ ವಾಮಿಂಟು, ಎರಡನೇ ಪ್ರೆಗ್ನೆನ್ಸಿಲಂತೂ ಅದಕ್ಕಿಂತ ಜಾಸ್ತಿ ವಾಮಿಂಟ್ ಆಗ್ತಿತ್ತು ನನಗೆ. ಅದೇ ರೀತಿ ಕೆಲವೊಬ್ರಿಗಂತೂ ವಾಮಿಂಟಿಂಗ್ ಆಗೋದೇ ಇಲ್ಲ, ಇನ್ನು ಕೆಲವೊಬ್ರಿಗೆ ಅವರ ಬಾಡಿಲಿ ಹಾರ್ಮೋನ್ಸ್ಗಳು ವೇರಿಯೇಷನ್ ಆದಂಗೆ ಕೆಲವೊಬ್ರಿಗೆ ವಾಮಿಂಟ್ ಆಗುತ್ತೆ, ಕೆಲವೊಬ್ರಿಗೆ ಆಗೋದಿಲ್ಲ. ಅದರಿಂದ ಏನು ಭಯ ಪಡೋಂಥ ಅಗತ್ಯ ಇಲ್ಲ, ಇದು ಕಾಮನ್ ಅಂತಲೇ ಹೇಳ್ಬೋದು. ಮತ್ತು ಹಾಗೆಯೇ 4 ಮಂತ್ಸ್ದು NT scan ಮಾಡಿಸಿ ಅಂತ ಹೇಳಿದರು. ಆವಾಗ ಮಾಡಿಸೋಣ ಅಂತ ಅಂದ್ಬಿಟ್ಟು ಹೇಗಿದ್ರು ಅರುಣ್ ಲೀವ್ ಹಾಕ್ಕೊಂಡಿದ್ರು ಸ್ಕ್ಯಾನ್ ಮಾಡಿಸೋ ದಿನ. ಆದರೆ ಬಟ್ ನನಗೆ ಅವ್ರು ಲೀವ್ ಹಾಕ್ಕೊಂಡಿರೋದು ನಾಳೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಇವತ್ತು ನೈಟು ಊಟ ಮಾಡಿದೆ ಅದು ವಾಮಿಂಟ್ ಆಯಿತು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದೆ ಅದು ವಾಮಿಂಟ್ ಆಗಿಬಿಡ್ತು ನನಗೆ. ಅಯ್ಯೋ ಇದೇನಪ್ಪ ಇವತ್ತೇ ಸ್ಕ್ಯಾನ್ ಮಾಡಿಸ್ಬೇಕು, ಇದೇನು ಇಷ್ಟೊಂದು ವಾಮಿಂಟ್ ಆಗ್ತಿದೆಯಲ್ಲ ಅಂತ ಅಂದ್ಕೊಂಡೆ. ಬಟ್ ನನಗೆ ವಾಮಿಂಟ್ ಆದರೂ ನಾನು ಹೋಗಿ ಸ್ಕ್ಯಾನ್ ಮಾಡಿಸಿದಾಗ ನನಗೇನೋ ಕಾಮನ್ ಅನ್ನಿಸ್ತಿರ್ಲಿಲ್ಲ. ಬಟ್ ಕೆಲವೊಂದು ಸಲ ಈ NT ಸ್ಕ್ಯಾನಲ್ಲಿ ಮಗುದು ಕರೆಕ್ಟಾಗಿ ಪೊಸಿಷನ್ನು ಗೊತ್ತಾಗೋದಿಲ್ಲ ಕರೆಕ್ಟಾಗಿ. ನಾಳೆ ಸ್ಕ್ಯಾನಿಂಗ್ ಹೋಗಬೇಕು, ಅರುಣ್ ಲೀವ್ ಹಾಕ್ಕೊಂಡಿದ್ದಾರೆ, ನನಗಿವತ್ತು ನೈಟು ಫುಲ್ ವಾಮಿಂಟು. ಮತ್ತು ಆಯಿತು ಬಿಡು, ಇವತ್ತು ನೈಟ್ ಅಲ್ವಾ ಆಗಿರೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದ್ರಾಯಿತು ಅಂತ ಅಂದ್ಕೊಂಡೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಿದ್ದೀನಿ, ಅದು ವಾಮಿಂಟ್ ಐತೈತೆ, ಸುಸ್ತೈತೈತೆ, ನನಗೆ ಎದ್ದೊಳಕ್ಕಾಗ್ತಿಲ್ಲ. ಅರುಣ್ ಲೀವ್ ಹಾಕ್ಕೊಂಡಿದ್ದಾರೆ, ಮತ್ತೆ ಇನ್ನೊಂದು ದಿನ ಇವತ್ತಾಗಿಲ್ಲ ಅಂತಂದರೆ ಮತ್ತೆ ನಾಳೆನೂ ಲೀವ್ ಹಾಕಬೇಕಾಗುತ್ತೆ ಅಂದ್ಬಿಟ್ಟು ಏನು ಪರವಾಗಿಲ್ಲ ಬನ್ನಿ, ಆಮೇಲೆ ಸ್ವಲ್ಪ ಕಂಫರ್ಟಬಲ್ ಆದೆ ಅಂತ ಅನ್ನಿಸ್ತು. ಆವಾಗ ಆಯಿತು ಪರವಾಗಿಲ್ಲ, ತಿಂಡಿ ಮತ್ತೆ ಮಾಡೋಕ್ಕೆ ಹೋಗಲಿಲ್ಲ ನಾನು, ವಾಮಿಂಟ್ ಆಗಿಬಿಡ್ತಲ್ಲ ಅಂತ ಅಂದ್ಬಿಟ್ಟು ಪರವಾಗಿಲ್ಲ ಬನ್ನಿ, ಸ್ವಲ್ಪ ಜ್ಯೂಸ್ ಕುಡಿದೆ. ಆವಾಗ ಸ್ವಲ್ಪ ಸ್ಟ್ರೆಂತ್ ಬಂದಂಗೆ ಆಯಿತು, ನನಗೆ ಎನರ್ಜಿ ಬಂದಂಗೆ ಆಯಿತು. ಆಗ ಬನ್ನಿ ಆಯಿತು ಹೋಗೋಣ, ಏನಿಲ್ಲ ಲೀವ್ ಹಾಕ್ಕೊಂಡಿದ್ದೀರಲ್ಲ ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಸೆಂಟ್ರಿಗೆ ಕರ್ಕೊಂಡು ಹೋದೆ. ಅಲ್ಲಿ ಹೋದಾದ್ಮೇಲೆ ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ. ಅವರು ಹಾಫ್ ಆನ್ ಅವರ್ ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ, ಬಟ್ ಏನೂ ಕರೆಕ್ಟಾಗಿ ಹೇಳ್ತಾನೆ ಇಲ್ಲ ನನಗೆ. ನನಗೆ ಫುಲ್ ಭಯ ಆಗ್ಬಿಡ್ತು, ಏನಕ್ಕೆ ಇವರು ಅಯ್ಯೋ ಸರಿ ಅದು ತೋರಿಸ್ತಿಲ್ಲ ಇದು ತೋರಿಸ್ತಿಲ್ಲ ಅಂತ ಅಲ್ಲಿ ಬರ್ಕೊಳ್ಳೋರು ಇರ್ತಾರಲ್ಲ, ಅವ್ರಿಗೆ ಹೇಳ್ತಿದ್ದಾರೆ. ನನಗೆ ಅವ್ರ ಮಾತು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಫುಲ್ ಒಂಥರ ಭಯ ಆಗ್ಬಿಡ್ತು. ನಾನು ಆವಾಗ ಕೇಳಿದೆ, ಮೇಡಮ್ ಏನಕ್ಕೆ ಇಷ್ಟು ಲೇಟ್ ಆಯ್ತೈತೆ, ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ. ಸಾಮಾನ್ಯವಾಗಿ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಆಗಂತ ಭಯ ಯಾವ ಟೈಮಲ್ಲೂ ಆಗೋದಿಲ್ಲ ಅಂತಲೇ ಹೇಳ್ಕೊತೀವಿ. ಅವ್ರು ಮಾಡ್ಬೇಕಾದ್ರೆ ಅವ್ರು ಏನಾರು ಹೇಳ್ಬೇಕಾದ್ರೆ ನಾರ್ಮಲ್ ನಾರ್ಮಲ್ ಅಂದರೆ ನಮಗೊಂದು ಸ್ವಲ್ಪ ಕೂಲ್ ಆದಂಗೆ, ಅದು ಬಿಟ್ಟರೆ ಹಿಂಗೆ ಹಿಂಗೆ ಅಂತ ಹೇಳ್ತಿದ್ರೆ ನಮ್ಗೆ ಗೊತ್ತಾಗೋದಿಲ್ವಲ್ಲ, ಫುಲ್ಲು ಭಯದ ಥರ ಅನಿಸ್ತಿರುತ್ತೆ. ಆವಾಗ ಆಯಿತು ಅಂತ ಅವ್ರು ಏನೂ ಹೇಳ್ತಾನೆ ಇಲ್ಲ. ಆವಾಗ ನಾನು ಕೇಳಿದೆ, ಮೇಡಮ್ ಏನಾಗೈತೆ, ಏನಾದರೂ ಪ್ರಾಬ್ಲಮ್ಮಾ ಅಂತ. ಅದಕ್ಕೆ ನೀವು ಚೆನ್ನಾಗಿ ಊಟ ಮಾಡ್ಕೊಬರ್ಬೇಕಿತ್ತು ಅಂತ ಅವ್ರು ಹೇಳಿದ್ರು. ಇಲ್ಲ ಮೇಡಮ್, ಹಿಂಗೆ ವಾಮಿಂಟ್ ಜಾಸ್ತಿ ಐತೈತೆ ನನಗೆ, ನೈಟು ಊಟ ಮಾಡಿದೆ ಅದು ವಾಮಿಂಟ್ ಆಗಿಬಿಡ್ತು, ಬೆಳಿಗ್ಗೆನೂ ಊಟ ಮಾಡಿದೆ ಅದು ವಾಮಿಂಟ್ ಆಗಿಬಿಡ್ತು ಮೇಡಮ್, ಅದಾದಮೇಲೆ ನಾನು ಏನು ಮತ್ತೆ ತಿಂದಿಲ್ಲ, ಹಾಗೆ ಬಂದುಬಿಟ್ಟಿದ್ದೀನಿ ಅಂತ ನಾನು ಹೇಳಿದೆ. ಆಮೇಲಿಂದ ಅವರು ಹೌದಾ ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ. ಅವ್ರಿಗೆ ಇದು 4 ಮಂತ್ಸ್ದು ಮೇನಾಗಿ ಮಾಡೋದು ನಾನು ಫಸ್ಟೇ ಹೇಳಿದ್ನಲ್ಲ, ಬೇಬಿದು ಬ್ಯಾಕ್ ಬೋನು ಮತ್ತು ಹೆಡ್ಡುದು ಪೊಸಿಷನ್ ನೋಡ್ಕೊಳ್ಳೋಕ್ಕೆ ಅಂದ್ಬಿಟ್ಟೇನೆ 4 ಮಂತ್ಸ್ದು ಸ್ಕ್ಯಾನಿಂಗ್ ಮಾಡೋದು. ಆವಾಗ ಅವರು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನೀವು ಒಂದು ಇದು ಕೆಲಸ ಮಾಡಿ, ನೀಟಾಗಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಬನ್ನಿ, ಮಗು ಅದು ನಿಂತರೆ ಮಾತ್ರ ಅದು ಪೊಸಿಷನ್ ಗೊತ್ತಾಗೋದು, ಇಲ್ಲ ಅಂದರೆ ಗೊತ್ತಾಗಲ್ಲ ಅಂತ ಹೇಳಿದ್ರು. ಅಯ್ಯೋ ನನಗೆ ಫುಲ್ ಅಳ ಬರೋ ಥರನೇ ಆಗ್ಬಿಡ್ತು ಅಲ್ಲೇ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ. ಅವ್ರು ಇವಾಗ ಗೊತ್ತಾಗ್ತಿಲ್ಲ, ಏನು ಗೊತ್ತಾಗ್ತಿಲ್ಲ, ನೀವು ಊಟ ಮಾಡ್ಕೊಬನ್ನಿ ಚೆನ್ನಾಗಿ ಹೊಟ್ಟೆ ತುಂಬ, 2 ಗಂಟೆ ಮೇಲೆ ಬನ್ನಿ, ಆವಾಗ ಸ್ಕ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ ಹೊರಗಡೆ ಬಂದೆ, ಇನ್ನು ನಮ್ಮ ಅರುಣ್ಗೆ ಹೇಳ್ದೆ. ಅವರು ಫುಲ್ಲು ಒಂಥರ ಅಟ್ಯಾಚ್ಮೆಂಟ್ ಅನ್ನೋದು ಇರುತ್ತೆ ಅಲ್ವ, ಏನು ಪ್ರಾಬ್ಲಮ್ ಆಗ್ಬಿಡುತ್ತೋ ಏನೋ ಅಂತ. ಆಗ ಹಿಂಗೆ ಹೇಳ್ತಿದ್ದಾರೆ ಅಂತ ಅಂದೆ. ಅದಕ್ಕೆ ಅವ್ರು ನೀನು ಊಟ ಮಾಡೋದಿಲ್ಲ, ವಾಮಿಟ್ ಆದರೂ ಪರವಾಗಿಲ್ಲ, ವಾಮಿಟ್ ಆಯ್ತದ ಮತ್ತೆ ಊಟ ಮಾಡು ಅಂತ ಹೇಳ್ತಾನೆ ಇರ್ತಾರೆ ಅವರು ನನಗೆ. ಆಗ ನಾನು ವಾಮಿಟ್ ಆಗಿಬಿಟ್ರೆ ಇನ್ನು ಸಂಜೆ ಊಟನೇ ಮಾಡೋದಿಲ್ಲ, ಅಯ್ಯೋ ವಾಮಿಟ್ ಆಗುತ್ತೆ ವಾಮಿಟ್ ಆಗುತ್ತೆ ಅನ್ನೋ ಥರನೇ ನಾನು ಊಟ ಮಾಡ್ತಿರ್ಲಿಲ್ಲ. ಬರೀ ಏನಾದರೂ ಸ್ವಲ್ಪ ಐಸ್ ಕ್ರೀಮು, ಸ್ವಲ್ಪ ಜ್ಯೂಸು, ಲಿಕ್ವಿಡ್ ಥರದ್ದು ಈ ಥರ ತಗೊಂಡು ಸುಮ್ಮನಾಗ್ಬಿಡ್ತಿದ್ದೆ. ಅವರು ಆವಾಗ ಮತ್ತೆ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ನಿಂಗೆ ಗೊತ್ತಾಗಲ್ಲ ನೋಡು, ಈಗ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಅಂತಂದರೆ ನೀನು ನೀಟಾಗಿ ಊಟ ಮಾಡ್ಬೇಕು ತಾನೆ, ನಾನು ಹೇಳ್ದೆ ತಾನೆ ಊಟ ಮಾಡು ಅಂತ ಅಂದಿದ್ದಕ್ಕೆ ನೀನು ಮತ್ತೆ ವಾಮಿಟ್ ಆಯ್ತದೆ ಅಂತ ಅಂದ್ಬಿಟ್ಟು ಊಟ ಮಾಡಲಿಲ್ಲ, ಏನಾದರೂ ಮಾಡ್ಕೊಬಿಡ್ತೀಯ ನೀನು ಇದೇ ಥರ ಆದರೆ ಅಂತ ಹಂಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನನಗೇನಾಗ್ಬಿಡ್ತು, ನಾನು ಪ್ರೆಗ್ನೆನ್ಸಿ ಆದಾಗ ಫಸ್ಟು ಟೈಮು ವೆಯ್ಟನ್ನ ಚೆಕ್ ಮಾಡಿದ್ದೆ ನೋಡಿ, ಆವಾಗ ನಂದು ಇತ್ತು ಮಾಮೂಲಿ ವೆಯ್ಟ್ ಇತ್ತು. ಆಮೇಲಿಂದ ಮತ್ತೆ ಈ ವಿತಿನ್ 3-4 ಮಂತ್ಸ್ ಅಷ್ಟರಲ್ಲಿ ನಾನು 10 kg, 10 kg ಸಣ್ಣ ಆಗಿಬಿಟ್ಟಿದ್ದೆ ನಾನು. ಮತ್ತೆ ಆಗ ಅವರು ಮತ್ತೆ ಎಲ್ಲ ಸ್ಕ್ಯಾನಿಂಗ್ ಇದೆಲ್ಲ ತೋರ್ಸೋಕೆ ಹೋದಾಗ ವೆಯ್ಟ್ ಚೆಕ್ ಮಾಡ್ತಾರಲ್ಲ, ಆವಾಗ ಅವ್ರಂತ ಅಂದರು, ಗ್ರೋತ್ ಆಗಬೇಕು ಪ್ರೆಗ್ನೆನ್ಸಿಲಿ, ಒಂದೊಂದು ಮಂತ್ಗೂ 2-2 kgs ಜಾಸ್ತಿ ಆಗಬೇಕು, ನೀವೇನು ದಿಢೀರಂತ ಒಂದು ತಿಂಗಳಿಗೆ 10 kg ಸಣ್ಣ ಆಗ್ಬಿಟ್ಟಿದ್ದೀರಲ್ಲ ಅಂತ ಹೇಳ್ಬಿಟ್ರು. ಆಗ ಅದನ್ನ ನಾನು ನಮ್ಮ ಅರುಣ್ ಹತ್ರ ಹೇಳಿದ್ನಲ್ಲ, ಅವರು ಭಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಹಂಗೆ ಹಿಂಗೆ ಒಂದು ಹಣ್ಣು ತಿನ್ನಲ್ಲ, ಒಂದು ಏನು ತಿನ್ನಲ್ಲ, ವಾಮಿಟ್ ಮಾಡ್ಕೋತೀನಿ, ವಾಮಿಟ್ ಮಾಡ್ಕೋತೀನಿ ಅಂತ, ಊಟನೂ ಸರಿಯಾಗಿ ಮಾಡಲ್ಲ ನೀನು ಅಂತ ಭಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಯಿತು ಬನ್ನಿ ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದು. ಆಗ ಮನೆ ಊಟ ಮಾಡಿದ್ರೆ ನಿಂಗೆ ವಾಮಿಟ್ ಆಯ್ತೈತಿ ಅಲ್ವ, ಬಾ ಹೋಟ್ಲಿಗೆ ಹೋಗಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಮಾಮೂಲಿ ಹೋಟ್ಲಿಗೆ ಹೋದೆ. ಅಲ್ಲಿ ಸ್ವಲ್ಪ ಊಟ ಮಾಡಿದೆ, ಸ್ವಲ್ಪ ಚಪಾತಿ ಮತ್ತು ರೈಸ್ ಐಟಮ್ ಜಾಸ್ತಿ ತಿಂದರೆ ವಾಮಿಟ್ ಆಗ್ತಿತ್ತಲ್ಲ, ಹಾಗಾಗಿ ಸ್ವಲ್ಪ ಒಂದು ಚಪಾತಿ ಒಂದು ಸ್ವಲ್ಪ ರೈಸ್ ತಿಂದೆ. ಆಗ ಪರವಾಗಿಲ್ಲ, ವಾಮಿಟ್ ಆಗಲ್ಲ ಅಂತ ಅನ್ನಿಸ್ತು. ಆಗ ಅವರು 2 ಗಂಟೆ ಮೇಲೆ ಬನ್ನಿ ಅಂತ ಹೇಳಿದರು. ಆಗ ಹಾಗೆ ಹೋಗ್ಬಿಟ್ಟು 2 ಗಂಟೆ ಮೇಲೆ ಅವ್ರ ಹತ್ರ ಚೆಕ್ ಮಾಡಿಸ್ತಾ ಆವಾಗ ಸ್ವಲ್ಪ ಎಲ್ಲ ಪೊಸಿಷನು ಗೊತ್ತಾಯಿತು. ಬಟ್ ಹೆಡ್ ಪೊಸಿಷನ್ ಮಾತ್ರ ಅಲ್ಲಿ ಕರೆಕ್ಟಾಗಿ ಮಗು ನಿಂತಾಗ ಅವ್ರು ಹಿಂಗೆ ಇಟ್ಕೊಂಡು ಹಿಂಗೆ ಸ್ಕ್ಯಾನ್ ಮಾಡ್ತಿರ್ತಾರಲ್ಲ, ಗೊತ್ತಾಗ್ತಾನೆ ಇಲ್ಲ, ಹಿಂಗೆ ಹಿಂಗೆಲ್ಲ ಮುಟ್ತಿದ್ದಾರೆ, ಅವ್ರಿಗೆ ಗೊತ್ತಾಗ್ತಿಲ್ಲ. ಆವಾಗ ಅವ್ರು ಮತ್ತೆ ಹೇಳಿದ್ರು, ಇಲ್ಲಪ್ಪ ಎಲ್ಲ ನಾರ್ಮಲ್ಲಾಗೇ ಇದೆ, ಬಟ್ ಹೆಡ್ದು ಪೊಸಿಷನ್ ಮಾತ್ರ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ, ಬೆನ್ನಿನ ಮೂಳೆ ಮೂಗಿನ ಮೂಳೆ ಎಲ್ಲ ಚೆನ್ನಾಗಿದೆ, ನೀನೇನು ಭಯ ಪಡಬೇಡ. ಏನು ಮಾಡು ಅಂತಂದರೆ ಇವತ್ತು ನೈಟ್ ಹೋಗ್ತೀಯಲ್ಲ, ಆವಾಗಲೂ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡು, ವಾಮಿಟ್ ಆದರೂ ಪರವಾಗಿಲ್ಲ ಮತ್ತೆ ಊಟ ಮಾಡು, ಏನಾಗಲ್ಲ. ವಾಮಿಟ್ ಆಗೋ ಟೈಮಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡು, ಇಲ್ವಾ ಒಂದೇನಾದರೂ ಚಾಕ್ಲೇಟ್ಸ್ ಬರುತ್ತಲ್ಲ, ಆರೆಂಜ್ ಚಾಕ್ಲೇಟು ಈ ಥರದ ತಿನ್ನು, ಸ್ವಲ್ಪ ಏನಾಗಲ್ಲ. ಇವಾಗ ಹೋಗ್ಬಿಟ್ಟು ಇವಾಗ ಊಟ ಮಾಡಿದ್ಯಲ್ವ, ಸ್ವಲ್ಪ ರೆಸ್ಟ್ ಮಾಡು, ಮತ್ತು ನೈಟು ಚೆನ್ನಾಗಿ ಊಟ ಮಾಡು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ 1 ಅವರ್ ಬಿಟ್ಟು, ಅಂದರೆ ಒಂದೇ ಸಲ ತಿನ್ನೋಕ್ಕೋದ್ರೆ ವಾಮಿಟ್ ಆಗಿಬಿಡುತ್ತೆ. ನೀನು ಏನು ಮಾಡು ಅಂತ ಅಂದರೆ ಸ್ವಲ್ಪ ಇವಾಗ ಒಂದು ಸ್ವಲ್ಪ ತಿಂದಿರ್ತೀಯ ಅಲ್ವಾ, ಮತ್ತೇನು 1 hour 1.5 an hour ಬಿಟ್ಕೊಂಡು ಇನ್ನೊಂದು ಸ್ವಲ್ಪ ತಿನ್ನು, ಲೈಟ್ ಲೈಟಾಗಿ ತಗೋ, ಆಗ ಸ್ವಲ್ಪ ವಾಮಿಟ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಆಯಿತು ಅಂತ ಅಂದ್ಬಿಟ್ಟು ಮತ್ತು ಅವ್ರು ಹೇಳಿದ ಥರನೇ 7 o'clockಗೆ ಸ್ವಲ್ಪ ಊಟ ಮಾಡಿದೆ, ಮತ್ತು 9ಗೆ ಒಂದು ಸ್ವಲ್ಪ ಊಟ ಮಾಡಿದೆ, ವಾಮಿಟ್ ಆಗಲಿಲ್ಲ. ಮತ್ತು ಬೆಳಿಗ್ಗೆ ಎದ್ಬಿಟ್ಟು ನನಗೆ ರೈಸ್ ಐಟಮ್ ತಿಂದರೆ ವಾಮಿಟ್ ಆಗುತ್ತೆ, ಮತ್ತು ಕುಕ್ ಮಾಡಿದ್ರೆ ವಾಮಿಟ್ ಆಗುತ್ತಲ್ಲ ಅಂದ್ಬಿಟ್ಟು ಅರುಣ್ ಇವತ್ತು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಮನೆಯಲ್ಲಿ ಮಾಡಬೇಡ, ನಾನು ಹೋಟ್ಲಿಂದನೇ ತಗೊಬರ್ತೀನಿ ಅಂತ ಅಂದ್ಬಿಟ್ಟು ಹೋಟ್ಲಿಂದನೇ ತಗೊಬಂದರು. ಆವಾಗ ತಿಂದೆ, ಆವಾಗ ಏನು ವಾಮಿಟ್ ಆಗಲಿಲ್ಲ. ಆಗ ಸರಿ ಅಂತ ಅಂದ್ಬಿಟ್ಟು ನನ್ನ ಮಗನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಅರುಣ್ ಮತ್ತೆ ಹೋದೋ ಸ್ಕ್ಯಾನಿಂಗ್ ಮಾಡಿಸೋಣ ಅಂತ ಅಂದ್ಬಿಟ್ಟು. ಆವಾಗ ಅವರು ಸ್ಕ್ಯಾನಿಂಗ್ ಮಾಡಿದ್ರು. ಆವಾಗ ಏನಿಲ್ಲ, ಎಲ್ಲ ನಾರ್ಮಲ್ ಆಗಿದೆ ಕಣಪ್ಪ, ಊಟ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರು. ನಾನು ಇದರಿಂದ ನಿಮ್ಗೆ ಹೇಳೋದು ಏನಂತ ಅಂದರೆ, ನಿಮಗೂ ಇದೇ ಥರ ವಾಮಿಟ್ ವಾಮಿಟ್ ಆಗ್ತಾನೇ ಇದ್ದರೆ ಪ್ಲೀಸ್ ಈ ಥರ NT scanning miss ಮಾಡಬೇಡಿ. ಮತ್ತು ಅದರಲ್ಲಿ ಪೊಸಿಷನ್ ಎಲ್ಲ, ಬ್ಯಾಕ್ ಬೋನ್ದು ಪೊಸಿಷನ್ ಎಲ್ಲ ಮಸಲ್ಸ್ದು ಗೊತ್ತಾಗುತ್ತೆ. ಮತ್ತು ಇದರಿಂದ ಏನಂದರೆ ವಾಮಿಟ್ ಆಗ್ತಿದ್ರು ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಒಂದು ದಿನ ಲೇಟ್ ಆದರೂ ಪರವಾಗಿಲ್ಲ, ವಾಮಿಟ್ ಆಗದೆ ಇರೋ ದಿನದಲ್ಲಿ ಹೋಗಿ ಹೊಟ್ಟೆ ತುಂಬಿದರೆ ಮಾತ್ರ ಸ್ಕ್ಯಾನಿಂಗ್ದು ಹೇಗೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಮಗು ನಿಂತ್ಕೊಳ್ದೇ ಇರೋದ್ರಿಂದ ಅದು ಪೊಸಿಷನ್ಗಳು ಹೇಗೆ ಅಂತ ಗೊತ್ತಾಗೋದಿಲ್ಲ ನಮಗೆ.
ಇದರಿಂದ ಏನಾದರೂ ವಾಮಿಟ್ ಜಾಸ್ತಿ ಆಗ್ತೈತೆ ಅಂತಂದರೆ ಲಿಕ್ವಿಡ್ ಐಟಮ್ಸು ಆ ಥರ ತಗೊಳ್ಳಿ ಅಂತ ಹೇಳ್ತೀನಿ. ನನಗೂ ಅಷ್ಟೇ, ತುಂಬ ವಾಮಿಟ್ ಆದಾಗ ನಾನು ಲಿಕ್ವಿಡ್ ಐಟಮ್ಸ್ಗಳನ್ನ ಅಂದರೆ ಜ್ಯೂಸು, ಎಳ್ನೀರು ಈ ಥರ ತಗೊಂಡಾಗ ನನಗೆ ಸ್ವಲ್ಪ ಸಮಾಧಾನ ಆಗ್ತಿತ್ತು. ಅದೇ ಥರ ಐಸ್ ಕ್ರೀಮು ಈ ಥರ ಒಬ್ಬೊಬ್ಬರು ಒಬ್ಬೊಬ್ಬ ಒಂದೊಂದು ಥರ ಕ್ರೇವಿಂಗ್ಸ್ ಇರುತ್ತೆ. ಬಟ್ ನನಗೆ ಈ ಥರ ಆಗ್ತಿತ್ತು. NT scanning ಮಾತ್ರ ಹೊಟ್ಟೆ ತುಂಬಿದರೆ ಮಾತ್ರ ಸ್ಕ್ಯಾನ್ ಮಾಡಿಸ್ಬೇಕು, ಇಲ್ಲ ಅಂದರೆ ಮಗುದು ಕರೆಕ್ಟಾಗಿ ನಮಗೆ ಪೊಸಿಷನ್ನು ಗೊತ್ತಾಗಲ್ಲ ಅಂತ ಹೇಳ್ತೀನಿ. ಇದು ನೋಡ್ತಿದ್ದೀರ ಅಲ್ವಾ, ನಂದು NT ಸ್ಕ್ಯಾನ್ದು ರಿಪೋರ್ಟ್ ಇದು. ಒಬ್ಬೊಬ್ಬರಿಗೆ ಪೀರಿಯಡ್ಸ್ ಡೇಟು ಒಂದೊಂದು ಥರ ಇರೋದ್ರಿಂದ ಒಂದೊಂದು ಡೇಟ್ ಬರುತ್ತೆ. ಒಬ್ರಿಗೆ ನಮ್ಮ ಪ್ರಕಾರ 4 ಕಂಪ್ಲೀಟ್ ಆಗಿದ್ರೂ ಮತ್ತು EDD ಪ್ರಕಾರ ಅಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ಇನ್ನೂ 3.5 ನಡೀತಿರುತ್ತೆ. ಇದು NT scan ಬಂದು ಯಾವ ಟೈಮಲ್ಲಿ ಮಾಡಿಸೋದು ಅಂದರೆ 12 to 13 ವೀಕ್ಸಲ್ಲಿ ಮಾಡಿಸೋದು. ಇದನ್ನ ಯಾರು ಮಿಸ್ ಮಾಡಬೇಡಿ. ಬೇಬಿದು ಸಿಂಡ್ರೋಮ್ಸು ಮತ್ತು ಪೊಸಿಷನ್ಸು ಎಲ್ಲ ಗೊತ್ತಾಗುತ್ತೆ. ಇದನ್ನ ಮಿಸ್ ಮಾಡಬೇಡಿ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ. ಇದು ನಂದು ಎರಡನೇ ಪ್ರೆಗ್ನೆನ್ಸಿದು NT scan report. ಇಲ್ಲಿ ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಅಷ್ಟೆ ನಾನು ಹೇಳಿದಾಗೇ ಇಲ್ಲಿ ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ, ಇಲ್ಲಿ ಬೇಬಿದು ಕರೆಕ್ಟ್ ಯಾವ ಪೊಸಿಷನಲ್ಲಿದೆ ಮತ್ತು ಅದ್ರದ್ದು ಹೆಡ್ ನೋಡ್ತಿದ್ದೀರ ಅಲ್ವಾ, ಇಲ್ಲಿ ಹೆಡ್ ಹೇಗಿದೆ ಮತ್ತು ಅದ್ರದ್ದು ಫುಲ್ ಬ್ಯಾಕ್ ಬೋನ್ದು ಪೊಸಿಷನ್ ಹೇಗಿದೆ ಅಂತ ಐಡೆಂಟಿಫೈ ಮಾಡೋಕ್ಕೇ ಇದು NT scan ಮಾಡಿಸೋದು. ನೋಡಿ ಇಲ್ಲಿ ಗೊತ್ತಾಗ್ತಿದೆ ನಿಮಗೆ ಇದು ಪಿಕ್ಚರಲ್ಲಿ ಇದು ಪೊಸಿಷನ್, ಬೇಬಿದು ಬ್ಯಾಕ್ ಬೋನ್ದು ಪೊಸಿಷನ್ ಹೇಗಿದೆ ಮತ್ತು ಅದೇ ಥರ ಕೆಳಗಡೆದು ಇಲ್ಲಿ ಹೆಡ್ ಪೊಸಿಷನ್ ಹೇಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇದನ್ನ NT scan ಮಾಡಿಸೋದು. ಕೆಲವೊಬ್ರಿಗೆ ನನಗೆ ನಂದು ಪೀರಿಯಡ್ಸ್ ಟೈಮು ಡಿಫ್ರೆನ್ಸ್ ಇದ್ದಿದ್ದರಿಂದ ನಂಗೆ ಹತ್ತತ್ರ 4 ಮಂತ್ಸ್ ಆದಾಗ ನನಗಿದಾಯಿತು. ಕೆಲವೊಬ್ರಿಗೆ ಅಂದರೆ 12 to 13 ಅಂದರೆ 3 ಕಂಪ್ಲೀಟ್ ಆಗ್ತಿದ್ದಂಗೆ ಮಾಡಿಸ್ಬೇಕು. ಇದನ್ನ 12 to 13 ವೀಕ್ಸಲ್ಲಿ ಮಾಡಿಸ್ಬೇಕು. ನೋಡಿ ಇದು ಹೆಡ್ಡು ಮತ್ತು ಇದು ಬ್ಯಾಕ್ ಬೋನ್ದು ಪೊಸಿಷನ್ ಇದ್ರಲ್ಲಿ ಗೊತ್ತಾಗುತ್ತೆ ನಿಮಗೆ. ಇಷ್ಟು ನಂದು ಹೇಳ್ಕೊಟ್ಟಿದ್ದು ಇನ್ಫಾರ್ಮೇಷನ್ನು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಇದೇ ಥರ ನೆಕ್ಸ್ಟು ನಿಮ್ಗೇನಾದರೂ ನನ್ನ ಪ್ರೆಗ್ನೆನ್ಸಿ ಜರ್ನಿದು ಹೇಗಾಯಿತು, ನೆಕ್ಸ್ಟ್ ಸ್ಕ್ಯಾನಿಂಗ್ಗಳು ಯಾವ ಥರ ಆಯಿತು ಅನ್ನೋದೇನಾದರೂ ವೀಡಿಯೋ ಬೇಕಿದ್ದರೆ, ಕೆಲವೊಂದು ಟಿಪ್ಸ್ಗಳೇನಾದರೂ ಬೇಕಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವ ಥರ ನನ್ನ ಪ್ರೆಗ್ನೆನ್ಸಿದಾಯಿತು, ಯಾವ್ಯಾವ ಥರ ಟೆಸ್ಟ್ ಮಾಡಿಸ್ದೆ ಅನ್ನೋದನ್ನ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀನಿ. ಇದು 4 ಮಂತ್ಸ್ದು ನಿಮಗೆ ಸ್ಕ್ಯಾನಿಂಗ್ದು ಡೌಟ್ ಇಲ್ಲದೆ ಸ್ವಲ್ಪ ಗೊತ್ತಾಗಿದೆ, ನನ್ನಿಂದ ಸ್ವಲ್ಪ ಮಾಹಿತಿ ಹೋಗಿದೆ ಅಂತ ನಾನು ಅನ್ಕೋತೀನಿ. ಮತ್ತು ಇದೇ ಥರ ಯಾವುದಾದ್ರೂ ಇದ್ರ ಪ್ರೆಗ್ನೆನ್ಸಿ ಮೇಲೆ ಏನಾದರೂ ಡೌಟ್ ಇತ್ತು ಅಂತಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಶೇರ್ ಮಾಡ್ಕೋತೀನಿ ನನಗೆ ಯಾವ ಥರ ಪ್ರಾಬ್ಲಮ್ಸ್ ಆಯಿತು ಮತ್ತು ಯಾವ ಥರ ಸೊಲ್ಯೂಷನ್ ಸಿಕ್ತು ಅಂತ. ನಿಮಗೂ ಇದರಿಂದ ಏನಾದರೂ ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ನನ್ನ ನೆಕ್ಸ್ಟ್ ವೀಡಿಯೋಗಾಗಿ.
ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಇದೇ ಥರದ್ದು ಪ್ರೆಗ್ನೆನ್ಸಿದು ವಿಡಿಯೋಗಳು ಬೇಕು ಅಂತ ಅಂದರೆ ಇದಕ್ಕೆ ಈ ವಿಡಿಯೋಗೆ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋನಲ್ಲಿ ನನಗೇನಾಗ್ತು, ಯಾವ ಥರ ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ನಾನು ನಿಮಗೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. Thanks for watching.